ಚಂಡ ಕಿರಣ ಶನಿ, ಪ್ರಚಂಡ ಶನಿ, ಛಾಯಾ ಮಾರ್ತಾಂಡ ಸಂಭೂತ ಈ ಶನಿ. ಹುಟ್ಟಿದೊಡನೆಯೇ ನೆಟ್ಟ ದೃಷ್ಟಿಯಿಂದ ಮೇಲಕ್ಕೆ ನನ್ನ ಅಪ್ಪನಾದಂತಹ ಸೂರ್ಯದೇವನನ್ನ ಕಂಡೆ. ಅವನಿಗೆ ಕುಷ್ಠರೋಗವೇ ಪ್ರಾಪ್ತಿಯಾಯಿತು. ಸಾರಥಿಯಾದಂತಹ ಅರುಣನನ್ನ ನೋಡಿದೆ. ಆ ಕೂಡಲೇ ಅವನು ಹೆಳವನಾಗಿ ಹೋದ. ಯಾಕೆ ಹೀಗೆ? ನನ್ನ ಸೃಷ್ಟಿಗೆ ಕಾರಣವೇನು? ಪಾಲನಾ ಕರ್ತೃವೆನಿಸಿದಂತಹ ಮಹಾವಿಷ್ಣುವೇ ನನಗೆ ಈ ಉದ್ಯೋಗವನ್ನ ಕೊಟ್ಟಿದ್ದಾನೆ. ನನ್ನ ಸೃಷ್ಟಿಗೆ ಮೂಲ ಕಾರಣ ಭಯ. ಭಯದ ಪೂರಕವಾಗಿ ಅದರಿಂದಲೇ ಭಕ್ತಿಯ ಮಾರ್ಗ. ನಾನು ಏನು ತ್ರಿಮೂರ್ತಿಗಳನ್ನು ಬಿಟ್ಟವನೋ,
ಮೂರು ಮೂರ್ತಿಗಳ ನೋಟ ಒಣಗಿದೆ, ಮೂರು ಮೂರ್ತಿಗಳ ನೋಟ ಒಣಗಿದೆ, ಕಾರು ಗೆಳೆದೆ ಯಾರು ಗೆಲ್ಲಿಸಿಯನಾಥನವನು.
ಯಾರು ಈ ಪ್ರಪಂಚದಲ್ಲಿ ನ್ಯಾಯ, ಧರ್ಮ, ನಿಷ್ಠೆ ಇವುಗಳಿಗೆ ವಿರುದ್ಧವಾಗಿ ಹೋಗುತ್ತಾರೋ, ಯಾರಲ್ಲಿ ಸತ್ಯ ಇಲ್ಲೂ ಇಲ್ಲವೋ ಅಂತವರನ್ನ ಸರಿಯಾದಂತಹ ದಾರಿಗೆ ತರಬೇಕು ಎಂತಾದರೆ ಅದು ಈ ಶನಿಯ ಮೂಲಕ ಎಂಬುದನ್ನ ಮೊದಲೇ ಮನಗೊಂಡು ನನ್ನ ಸೃಷ್ಟಿಗೆ ಕಾರಣವಾಗಿದೆ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂತಹ ಬ್ರಹ್ಮ ನನ್ನ ಪ್ರಭಾವದಿಂದಾಗಿ ತಲೆಯನ್ನೇ ಕಳೆದುಕೊಳ್ಳುವಂತಾಯಿತು. ಅಷ್ಟೇ ಅಲ್ಲ, ಪರಮೇಶ್ವರ ಮುಕ್ಕಣ್ಣ ಅವನೊಡಲು ಎದುರು ಎದುರಾಗಿ ನಿಂತು ಶಿವನ ಲೀಲೆ ಮೇಲೋ ಶನಿಯ ಪ್ರಭಾವ ಮೇಲೋ ಎಂಬುದನ್ನ ಲೋಕಕ್ಕೆ ಪ್ರಚುರಪಡಿಸಬೇಕು ಎಂಬುದಾಗಿ ಹೋಗಿ ನಿಂತೆ. ತುಡುಗಿದೆ ಕಾಲವನ್ನ ವಿಳಂಬ ಮಾಡಿದರು ಮತ್ತೆ ಮತ್ತೆ ಹಾಗೆ ಅವರನ್ನ.
ಕಾಡಿದೆ, ಬೇಡಿದೆ, ನನಗೆ ಹೆದರಿದ ಹೋಗಿ ಬಿದರಿನ ಮೆಳೆಯಲ್ಲಿ ಅಡಗಿಕೊಂಡ. ಸಾಕಾಗಲಿಲ್ಲವೋ ಅದೇ ಶನಿಯ ಕಾಟ. ಆಮೇಲೆ ನನ್ನ ಪರಾಕ್ರಮವನ್ನ ಮೆಚ್ಚಿದಂತಹ ಆತ ಹೇಳಿದ್ದಾದರೂ ಏನು? ಇಂದಿನಿಂದ ನೀನು ಶನೀಶ್ಚರ ಅಲ್ಲ, ಶನೀಶ್ವರ. ಹೀಗೆ ಬಿರುದನ್ನು ಅವನಿಂದ ಪಡೆದುಕೊಂಡಿದ್ದೇನೆ. ಶನಿಯ ಪ್ರಭಾವ ಏನು ಎಂಬುದನ್ನು ಪ್ರಪಂಚಕ್ಕೆ ತೋರಿಸುತ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಬೃಹಸ್ಪತಿ ದೇವಗುರುವಾಗಿರಬಹುದು, ಎಷ್ಟೋ ವಿದ್ಯೆಗಳನ್ನ ಪಾರಂಗತನಾಗಿರುವವರು ಆಗಿರಬಹುದು, ಆದರೆ ಅವನನ್ನು ತುಡುಕಿ ಕಾಡಿ ಬೇಡಿ ನನ್ನ ಕಾಲಿಗೆ ಬೀಳುವ ಹಾಗೆ ಮಾಡಿದವನು ಈ ಶನಿ. ಪ್ರಪಂಚದಲ್ಲಿ ಜನರೆಲ್ಲ ಅಂದುಕೊಳ್ಳಬಹುದು, ಏನಿದು ಈ ಶನಿ ಇರುವುದು ಕೆಟ್ಟದ್ದನ್ನ ಬೀರುವುದಕ್ಕೋ ಅಥವಾ ಕೆಟ್ಟದ್ದನ್ನ ಮಾಡುವುದಕ್ಕೋ? ಹಾಗೆ ಅಲ್ಲವೂ ಅಲ್ಲ. ನಮ್ಮ ಕೃಪಾ ದೃಷ್ಟಿಗೆ ಒಳಗಾಗಿ ಅದೆಷ್ಟೋ ಜನರು ಒಳ್ಳೆಯದು ಆಗಿದ್ದಾರೆ. ಆದರೆ ಏನು ಮಾಡುವುದು? ಈ ಪ್ರಪಂಚದಲ್ಲಿ ಇರುವಂತಹ ಜನರೆಲ್ಲರೂ ಸರಿಯಾದಂತಹ ದಾರಿಯಲ್ಲಿ ಹೋದರೆ ಅದಕ್ಕೆ ತೊಂದರೆಯೇ ಇರಲಿಲ್ಲ. ಯಾರಲ್ಲಿ ತನ್ನ ವಿದ್ಯೆಯೋ ಅಧಿಕಾರವೋ ಐಶ್ವರ್ಯವೋ ತಲೆಗೆ ಅಡರುತ್ತದೋ ಅಂಥವರನ್ನ ಸರಿಯಾದ ದಾರಿಗೆ ತರಬೇಕು ಎಂಬುದಾಗಿಯೇ ಈ ಶನಿ ಇರುವುದು ಅಲ್ಲವೇ? ನೋಡಿ, ಸಾಮಾನ್ಯರಾದಂತಹ ಜನರು ಹೇಗೆ ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಃ ನ ಪಾಪ ಫಲಮಿಚ್ಛಂತಿ ಪಾಪಂ ಕುರ್ವಂತಿ ಏವಚ. ಜನರಿಗೆ ಪುಣ್ಯದ ಕೆಲಸವನ್ನ ಮಾಡುವುದು ಬೇಕಾಗಲಿಲ್ಲ, ಆದರೆ ಪುಣ್ಯದ ಫಲ ಬೇಕು. ಆದರೆ ಪಾಪದ ಕಾರ್ಯವನ್ನು ಅವರು ಎಂದಿಗೂ ಮಾಡುವುದು ಬಿಡುವುದಿಲ್ಲ, ಆದರೆ ಪಾಪ ಮಾತ್ರ ತಟ್ಟುವುದು ಅವರಿಗೆ ಬೇಡ. ಇದು ಜನರ ಮನಸ್ಥಿತಿ. ಇದನ್ನು ಸರಿಯಾದ ದಾರಿಗೆ ತರಬೇಕು ಎಂತಾದರೆ ಅದಕ್ಕೆ ಈ ಶನಿ ಎನ್ನುವುದನ್ನು ಕಂಡುಕೊಂಡಿದೆ. ಇಂದು ನನ್ನ ತಲೆಯಲ್ಲಿ ಬರುವಂತಹ ವಿಚಾರ ಏನು ಗೊತ್ತಾ?
ಮಮ ಪ್ರಭಾವ ತೋರದೊಂದು ಹೊಸಹದನವದು. ಮಮ ಪ್ರಭಾವವ ತೋರದೊಂದು ಹೊಸಹದನವದು.
ಆ
ತೋರಲೊಂದು ಹೊಸಹದನವದು. ಸಮನಸಿದು ನೀ ಕಾಲದೊಳಗೆ ಹದನವದು ಸಮನಸಿದು ನೀ ಕಾಲದೊಳಗೆ ಗಮಿಸುತ್ತ ರೋಹಿಣಿ ನಕ್ಷತ್ರ ಪುಂಜವನು,
ಹೌದು, ಆ
ಗಮಿಸುತ್ತ ರೋಹಿಣಿ ನಕ್ಷತ್ರ ಪುಂಜವನು ಕ್ಷಮಿಸುವೆ ನಮೋಗೋಲದೊಳಗೆ, ಕ್ರಮಿಸುವೆ ನಮೋಗೋಲದೊಳಗೆ.
ಈಗ ನನ್ನ ತಲೆಯಲ್ಲಿ ಬರುವಂತಹ ವಿಚಾರ ಮತ್ತೇನಲ್ಲ, ನನ್ನ ಸಂಚಾರ ನಿರ್ದಿಷ್ಟವಾದಂತಹ ಕಕ್ಷೆಯಲ್ಲಿ ಯಾವತ್ತೂ ಇರುತ್ತದೆ. ಆದರೆ ಇಂದು ನನ್ನ ದೃಷ್ಟಿಗೆ ಬಿದ್ದಿದ್ದು ರೋಹಿಣಿ ನಕ್ಷತ್ರ. ಜನರು ಅವರವರು ಮಾಡುವಂತಹ ಪಾಪದ ಫಲಗುಣವಾಗಿ ನನ್ನ ಪ್ರವೇಶ ಅವರ ರಾಶಿಯಲ್ಲಿಯೋ ನಕ್ಷತ್ರದಲ್ಲಿಯೋ ಆಗುತ್ತದೆ. ಇಂದು ನಾನು ಯೋಚಿಸಿದ್ದು ರೋಹಿಣಿ ನಕ್ಷತ್ರ ಪುಂಜ. ಯಾಕೆ? ಚಂದ್ರನಿಗೆ ಇಪ್ಪತ್ತೇಳು ಮಡದಿಯರು, ನಕ್ಷತ್ರಗಳಲ್ಲಿ ಒಂದು ರೋಹಿಣಿಯು ಹೌದಲ್ಲ. ಹಾಗೆ ಅದನ್ನ ಕಾಡಿದೆ ಅಂತಾದರೆ ಪರಿಣಾಮವಾಗಿ ಭೂಮಿಯಲ್ಲಿ ಆಗುವಂತಹ ಮಳೆ ಬೆಳೆ ಇವುಗಳಿಗೆ ಆಗುವಂತಹ ತೊಂದರೆಗಳು, ಅದರಿಂದಲಾಗಿಯಾದರೂ ಜನರು ಬುದ್ಧಿಯನ್ನ ಕಲಿಯುತ್ತಾರೋ ಎನ್ನುವುದನ್ನು ನೋಡಬೇಕಾಗಿದೆ. ಅಷ್ಟೇ ಅಲ್ಲ, ಈಗ ಭೂಮಿಯಲ್ಲಿ ಜನರನ್ನ ಪರೀಕ್ಷಿಸಬೇಕು ಎಂತಾದರೆ ಇದೇ ಸರಿಯಾದ ಮಾರ್ಗ. ಮತ್ತೆ ಕಾಲವನ್ನ ವ್ಯಯ ಮಾಡದೆ ರೋಹಿಣಿ ನಕ್ಷತ್ರದ ಪುಂಜವನ್ನು ಪ್ರವೇಶಿಸುತ್ತೇನೆ.
ಶೌರ್ಯದ
ದೇವಾ ನೀನೇ ರಕ್ಷಿಸು ಸ್ವಾಮಿ. ನಿಜವಾಗಿ ಸಂತೋಷದಿಂದ ಹೇಳಬೇಕು ಅಥವಾ ಆನಂದದಿಂದ ಈ ಮಾತನ್ನು ನುಡಿಯಬೇಕು. ಇಂತಹ ನೆಲದಲ್ಲಿ ನಾನು ಜನ್ಮವನ್ನ ತಾಳಿದ್ದೇನೆ ಅಂತಾದ್ರೆ ಪುಣ್ಯವನ್ನ ಮಾಡುವುದಕ್ಕೆ ಅನುಮಾನವಿಲ್ಲವೇ ಇಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯದಿಂದ ಇಂಥವರ ಎದುರಿನಲ್ಲಿ ಈ ಹೊತ್ತಿಗೆ ನಾನು ಬಂದು ನಿಲ್ಲುತ್ತೇನೆ ಅಂತಾದ್ರೆ ಇದು ಕೇವಲ ನಾನು ಮಾಡಿದ ಪುಣ್ಯ ಅಲ್ಲ, ನನ್ನ ತಂದೆ ತಾಯಿಗಳು ಮಾಡಿದಂತಹ ಪುಣ್ಯದ ಫಲದಿಂದಲೇ ಈ ಹೊತ್ತಿಗೆ ಬಂದು ನಿಂತಿದ್ದೇನೆ ಹೇಳುವುದಕ್ಕೆ ಅನುಮಾನ ಇಲ್ಲವೇ ಇಲ್ಲ. ಯಾಕೆ ಈ ಮಾತನ್ನ ಹೇಳಿದೆ? ಹುಟ್ಟಿಕೊಂಡದ್ದು ಸೂರ್ಯವಂಶದಲ್ಲಿ, ಬೆಳೆದದ್ದು ಮನುವಂಶದಲ್ಲಿ. ಎಂತೆಂಥವರು ಹುಟ್ಟಿದ್ದಾರೆ ಈ ಪ್ರಪಂಚದಲ್ಲಿ. ಯೋ ದೇವರೇ, ಹೇಗೆ ಬೇಕಾದ್ರೂ ಇಲ್ಲಿ ನಾನೊಂದು ಬದುಕಿದರೆ ಸಾಕು ಅಂತ ಹೇಳುವವರು ಹೆಚ್ಚು. ಆದ್ರೆ ನಮ್ಮ ವಂಶದಲ್ಲಿ ಹುಟ್ಟಿದವರು ಹಿಂದಿನವರಿಗೆ ಬೇಕಾಗಿ ಗಂಗೆಯನ್ನೇ ಇತ್ತ ಕಡೆಯಲ್ಲಿ ಹರಿಸಿದಂತವರಿಲ್ಲವೇ ಅಲ್ಲ. ಇನ್ನೊಬ್ಬ ಬೇಡಿ ಬಂದ ಎನ್ನುವಂತಹ ಕಾರಣದಿಂದ ಕುಬೇರನ ಜೊತೆಯಲ್ಲಿಯೂ ಕಾಡಾಕಾಡಿಯಾಗಿ ಯುದ್ಧವನ್ನು ಮಾಡಿ ಕುಬೇರನ ಭಾಂಡಾರವನ್ನೇ ತಂದವರಿಲ್ಲವೇ ಇತ್ತ ಕಡೆಯಲ್ಲಿ. ಹೀಗೆ ಹೊಗಳುವುದಕ್ಕೆ ತೊಡಗಿದ್ರೆ ಒಬ್ಬರೋ ಇಬ್ಬರು ನನ್ನ ಹಿರಿಯರ ತನಕವೂ ಮಾಡಿದಂತಹ ಸಾಧನೆ ಎನ್ನುವಂಥದ್ದು ಅಮರವಾದದ್ದು ಎನ್ನುವುದಕ್ಕೆ ಅನುಮಾನವಿಲ್ಲವೇ ಇಲ್ಲ. ಅಂತಹ ಪುಣ್ಯತಮವಾದಂತಹ ಸೂರ್ಯವಂಶ ಈ ಹೊತ್ತಿಗೆ ಅಜ ಮಹಾರಾಜನ ಮಗನಾದಂತಹ ನಾನು ನೇಮಿ ಎನ್ನುವಂತಹ ಹೆಸರಿನಿಂದ ಅಲ್ಲ, ವ್ಯಾವಹಾರಿಕವಾಗಿ ಈ ಹೊತ್ತಿಗೆ ಧರ್ಮರಥ ಧರ್ಮರಥ ಎನ್ನುವುದಾಗಿ ಪ್ರತಿಯೊಬ್ಬರೂ ನನ್ನನ್ನು ಕೊಂಡಾಡುತ್ತಾ ಇದ್ದಾರೆ. ಹಾಗಾದ್ರೆ ಧರ್ಮರಥ ಅಂತ ಕರೆಯುವುದು ಯಾಕೆ? ಯಾವ ಹೊತ್ತಿಗೂ ಧರ್ಮವನ್ನ ಬಿಟ್ಟವನಲ್ಲವೇ ಅಲ್ಲ. ಆಡುವಂಥದ್ದು ಧರ್ಮಯುತವಾದಂತಹ ಸತ್ಯದ ಮಾತು, ನಡೆಸಿಕೊಂಡು ಬಂದಿರುವಂಥದ್ದು ಧರ್ಮ, ಬ ಆರಾಧಿಸುವಂಥದ್ದು ಭಗವಂತನನ್ನು. ಆ ನೆಲೆಯಲ್ಲಿ ಧರ್ಮದ ನೆಲೆಯಲ್ಲಿ ಮುಂದುವರಿದದ್ದು ಹೌದು. ಆದ್ರೆ ಏನು ಮಾಡುವ, ಸಾಂಸಾರಿಕವಾಗಿ ಆಲೋಚನೆಯನ್ನ ಮಾಡಿದರೆ ಮೂರು ಮಂದಿಯನ್ನ ಮದುವೆಯಾದರೂ ಕೂಡ ಮಕ್ಕಳನ್ನ ಪಡೆಯುವಂತಹ ಭಾಗ್ಯ ಎನ್ನುವುದು ಬರಲಿಲ್ಲ. ಜೊತೆಯಲ್ಲಿ ಉಪಪತ್ನಿಯರಾಗಿ ಮುನ್ನೂರೈವತ್ತು ಮಂದಿ ಇದ್ದಾರೆ. ಹೆಣ್ಣು ಮಕ್ಕಳನ್ನೂ ಪಡೆದಿದ್ದೇನೆ, ಮದುವೆಯನ್ನೂ ಮಾಡಿಸಿಕೊಟ್ಟಿದ್ದೇನೆ. ಆದ್ರೆ ಪೀಠದ ಉತ್ತರಾಧಿಕಾರಿಯಾಗಿ ಯಾರು ಬರ್ತಾರೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಕೊರಗಿನಲ್ಲಿ ನಮ್ಮವರೆಲ್ಲ ಇದ್ದಾರೆ. ಯೋಚಿಸಬೇಕಾದದ್ದಿಲ್ಲ. ಆ ಭಗವಂತನೊಬ್ಬನಿದ್ದಾನೆ ಅಂತಾದ್ರೆ ಕೊನರು ಎನ್ನುವುದು ಕೊರಡುತ್ತದೆ ಎನ್ನುವುದಕ್ಕೆ ಎರಡು ಮಾತಿಲ್ಲವೇ ಇಲ್ಲ. ಆದರೆ ಈಗ ಆಲೋಚನೆಯನ್ನ ಮಾಡುವಂಥದ್ದು, ನನ್ನ ಪಾಲಿನಲ್ಲಿ ಧರ್ಮ ಎನ್ನುವುದು ಅಳಿಸುವುದಕ್ಕೆ ತೊಡಗಿತು, ಎಲ್ಲಿಯಾದರೂ ಅಧರ್ಮದ ಹಾದಿಯನ್ನ ಹಿಡಿದನು ಅಂತ. ಯಾಕೆ ಅಂತ ಹೇಳಿದ್ರೆ ಇಂದಿನ ದಿನ ಹೇಗಾಗ್ತಾ ಉಂಟು ಈ ಸಾಕೇತದಲ್ಲಿ.
ಇದು ದುಷ್ಟ ನಿಮಿತ್ತಗಳು ತೊಳೆದೋರೆ
ಏನಿ
ಬಲು ಬಳಲುತ್ತ ಗುತ್ತದ ನಡುವ ಪ್ರಜೆಗಳ ಗೋಳು ನೀಗಿದ ಪೃಥ್ವಿ.
ಯಾಕೆ ಈ ಮಾತನ್ನು ಹೇಳಿದೆ? ಕುಡಿಯುವುದಕ್ಕೆ ಗಂಗೆಯನ್ನೇ ತಂದಂತಹ ವಂಶದಲ್ಲಿ ಈ ಹೊತ್ತಿಗೆ ಇನ್ನೊಬ್ಬರಿಗೆ ನೀರನ್ನೂ ಕೊಡುವುದಕ್ಕೆ ಅಸಾಧ್ಯವಾಗಿ ಹೋಯಿತಲ್ಲ. ಪ್ರತಿಯೊಬ್ಬರು ನನಗೆ ಕುಡಿಯುವುದಕ್ಕೆ ನೀರು ಬೇಕು ಅಂತ ಹೇಳ್ತಾರೆ, ತಿನ್ನುವುದಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ, ಬೆಳೆಯನ್ನ ಬೆಳೆಯುವುದಕ್ಕೆ ಅಸಾಧ್ಯವಾಗುತ್ತಾ ಉಂಟು ಅಂತ ಹೇಳ್ತಾರೆ. ಹಾಗಾದ್ರೆ ಇಂಥದ್ದೊಂದು ಬರ ಆಯಿತು, ಬರಗಾಲ ಆವರಿಸಿತು ಅಂತ ಆದ್ರೆ ಇದಕ್ಕೆ ಹಿನ್ನೆಲೆ ಏನು ಎನ್ನುವುದಾಗಿ ಸರಿಯಾಗಿ ಆಲೋಚನೆಯನ್ನ ಮಾಡಿದ್ರೆ ಇಲ್ಲ, ನಮ್ಮಲ್ಲಿರುವಂತಹ ಯಾರೂ ಕೂಡ ವ್ಯಭಿಚಾರವನ್ನು ಎಸಗುವವರಲ್ಲ. ಸುಳ್ಳರು ಎನ್ನುವರು ನಮ್ಮೂರಿನಲ್ಲಿ ಇಲ್ಲ. ಎಲ್ಲಿಯಾದ್ರೂ ದರೋಡೆ ಮಾಡುವವರಿದ್ದಾರೋ ಅಂತ ಹುಡುಕಿದ್ರು ನಮ್ಮಲ್ಲಿ ಸಿಗ್ಲಿಕ್ಕಿಲ್ಲ. ಕೊಲೆಗಡಿಕರಿದ್ದಾರೋ ಅಂತ ನೋಡಿದ್ರೆ ಅದೂ ಇಲ್ಲವೇ ಇಲ್ಲ. ಇಂಥವರು ಯಾರೂ ಇಲ್ಲದೆ ಊರಿನಲ್ಲಿ ಇಂಥದ್ದೊಂದು ಬರಗಾಲ ಬಂದಿದೆ ಅಂತ ಆದ್ರೆ ಇದಕ್ಕೆ ಹಿನ್ನೆಲೆ ಏನು ಎನ್ನುವುದಾಗಿ ಆಲೋಚನೆಯನ್ನು ಮಾಡಿದೆ. ಕೇವಲ ನಮ್ಮೂರಿನಲ್ಲ, ಚಕ್ರವರ್ತಿಯ ಪೀಠದಲ್ಲಿರುವಂತಹ ನಾವು ಪ್ರಪಂಚದಾದ್ಯಂತ ಕಣ್ಣರಿಸಿ ನೋಡಿದಂತಹ ಹೊತ್ತಿಗೆ ಈಗ ಅರ್ಥ ಆಯ್ತಲ್ಲ. ಬಂದು ಪುರೋಹಿತರು ಹೇಳುವುದಕ್ಕೆ ತೊಡಗಿದ್ದಾರೆ, ಇದೆಲ್ಲ ಶನಿಯ ಪ್ರಭಾವ ಎನ್ನುವುದಾಗಿ. ಆ ಶನಿ ತನ್ನ ಮನೆಯನ್ನ ಬಿಟ್ಟು ಈಗಾಗಲೇ ಹೋಗಿ ಸೇರಿತು ರೋಹಿಣಿ ನಕ್ಷತ್ರ ಪುಂಜಕ್ಕೆ ಸೇರಿದ್ದಾನಂತೆ. ಆ ದೆಸೆಯಲ್ಲಿ ಹೀಗಾಗುತ್ತಾ ಉಂಟು ಎನ್ನುವುದು ವರ್ತಮಾನ ತಿಳಿದು ಬಂತು. ಯೋಚಿಸಬೇಕಾದದ್ದಿಲ್ಲವೇ ಇಲ್ಲ. ಭಗವಂತನನ್ನ ಆರಾಧಿಸಿದ್ದೇವೆ. ಆರಾಧಿಸಿದ ಹೊತ್ತಿನಲ್ಲಿಯೂ ಅವ ವರವನ್ನ ಕೊಡದೆ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತ ಆದ್ರೆ ದಿಟ್ಟತನದಿಂದ ಅವನ ಎದುರಿಗೆ ನಿಲ್ಲಬೇಕಲ್ಲ. ಹಾಗಾಗಿ ರಥವನ್ನ ಏರಿಸಿಕೊಂಡು ಆ ಚಂದ್ರಮಂಡಲದ ಕಡೆಗೆ ಹಾರಿಸಿ ಬಿಡ್ತೇನೆ. ಹಾರಿ ಶನಿ
ಏನೆಲ್ಲ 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 ಶನಿ ನಿನ್ನಾಟವು ಬಲ್ಲೆನು ಹೀನನಿ ದುರ್ಮಗದಿ ಹೀನನಿ ದುರ್ಮಗದಿ ಮಾನವಲೋಕಕ್ಕೆ ಅರಿಯನೆ ತಂದು ನೀನೆಳೆಸಿದೆಯೋ.
ಏ ಶನಿರಾಯ, ನೀನೇ ಅಲ್ಲವೇನು ದೇವರ ಪೂಜೆಯಲ್ಲಿ ನಮ್ಮಿಂದ ದೇವ ಪೂಜೆಯನ್ನು ಪಡೆಯಬೇಕಾದಂತಹ ನೀನು ಈ ಹೊತ್ತಿಗೆ ಏನೆಲ್ಲ ಶನಿರಾಯ ಎನ್ನುವುದಾಗಿ ನಮ್ಮಂತಹ ಸಾಮಾನ್ಯರಿಂದಲೂ ಹೇಳಿಸಿಕೊಳ್ಳಬೇಕಾದಂತಹ ಕಾಲ ಒದಗಿ ಬಂತು ನೋಡು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಯಾಕೆ ನೀನು ಮಾಡಿದಂತಹ ಕಾರ್ಯದಿಂದ ಭೂಲೋಕದ ಕಡೆಗೆ ಸರಿಯಾಗಿ ದಿಟ್ಟಿಸಿ ನೋಡು.
ಓಹೋ ಹ್ಮ್
ಮತ್ತೊಮ್ಮೆ ದಿಟ್ಟಿಸಿ ನೋಡಿದಂತಹ ಹೊತ್ತಿಗೆ ನಿನ್ನಪ್ಪನಿಗೆ ಏನಾಯಿತು ಎನ್ನುವುದನ್ನು ಸರಿಯಾಗಿ ಬಲ್ಲೆ, ಕುದುರೆಗಳ ಗತಿ ಏನಾಯಿತು ಎನ್ನುವುದನ್ನು ತಿಳಿದಿದ್ದೇನೆ, ಬೃಹಸ್ಪತಿಗಳಿಗೆ ಆದ ಸ್ಥಿತಿಯನ್ನು ಅರಿತಿದ್ದೇನೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್
ಆದರೆ ಬಂದು ನಿಂತವ ಸಾಮಾನ್ಯದವನಲ್ಲ, ನೆನಪಿಟ್ಟುಕೋ. ಯಾಕೆ ಹೀಗೆ ಮಾಡಿದೆ?
ಯಾರು ಎಲ್ಲ ಕೇಳುವ ಯಾರು ಯಾರು ಎಂದು ಕೇಳು ಬಂದ ಗಾಳಿ ಬಾಬುರೆ, ಬಂದ ಗಾಳಿ ಬಾಬುರೆ. ಏರಿ ಬಂದು ಎಲ್ಲ ದಾರಿ ಕಂಡ ನಿಂತೆ, ದೂರ ಸರಿಯುವುದೀಗ, ದೂರ ಸರಿಯುವುದೀಗ ಲೇಸು ಎನ್ನ ದೃಷ್ಟಿಗೆ, ನೀ ಎನ್ನ ದೃಷ್ಟಿಗೆ ಸರ್ವರೆಡಗೇಡುವ ಸೃಷ್ಟಿಗೆ.
ಎಲ್ಲೋ ರಾಜ ನೀನು ಎನ್ನುವುದನ್ನ ತಿಳಿದುಕೊಂಡಿದ್ದೇನೆ.
ಹ್ಮ್ ಹ್ಮ್ ಎಲ್ಲವನ್ನ ತಿಳಿಯಬಲ್ಲಂತಹ ಶಕ್ತಿ ನಿನಗುಂಟು, ನನಗೆ ಗೊತ್ತುಂಟು ಎಲ್ಲ.
ವೇಗವಾಗಿ ರೋಹಿಣಿ ನಕ್ಷತ್ರ ಪುಂಜದಲ್ಲಿ ಪ್ರವೇಶವನ್ನ ಮಾಡುತ್ತಾ ಮಾಡುತ್ತಾ ಮುಂದೆ ಬರುತ್ತಾ ಇದ್ದಂತೆ ನನ್ನನ್ನ ತಡೆದು ನಿಲ್ಲಿಸಿದ್ದೀಯೇ.
ಹ್ಮ್ ಹ್ಮ್
ಇದು ವ್ಯವಹಾರ ಭೂಮಿಯದ್ದಲ್ಲ, ನಡೆಯುತ್ತಾ ಇರುವುದು ಅಂತರಿಕ್ಷದಲ್ಲಿ.
ಹ್ಮ್ ಓಹೋ.
ಇಷ್ಟು ಮೇಲಕ್ಕೆ ಸಾಮಾನ್ಯವಾಗಿ ಬರುವುದಕ್ಕೆ ಒಬ್ಬ ಸಾಮಾನ್ಯನಾದಂತಹ ಮನುಷ್ಯನಿಗೆ ಸಾಧ್ಯವಿಲ್ಲ.
ಹ್ಮ್ ಗೊತ್ತಾಯ್ತಲ್ಲ.
ಯಾವುದೋ ಶಕ್ತಿಯನ್ನು ಹೊಂದಿದವ ನೀನು, ಅಲೌಕಿಕ ಶಕ್ತಿ ಸಂಪನ್ನ ಎನ್ನುವುದು ಅರ್ಥವಾಗುತ್ತದೆ.
ಹ್ಮ್ ಹ್ಮ್ ಸರಿ.
ಆದರೆ ನನ್ನ ಕಕ್ಷೆಗೆ ಎದುರಾಗಿ ಬಂದು ನಿಂತು ನನ್ನ ಕಾರ್ಯದಲ್ಲಿ ಮುನ್ನುಗ್ಗುತ್ತಾ ಇರುವಾಗ ಬಂದು ತಡೆದವ ಯಾರೋ ನೀನು?
ಹ್ಮ್ ಹ್ಮ್ ಹ್ಮ್
ಯಾಕೆ ಹೀಗೆ ಮಾಡಿದೀಯೋ?
ಹ್ಮ್
ಮಾಡಿದಂತಹ ಕಾರಣ ಏನು ಹೇಳು.
ಹ್ಮ್ ನಾನು ಯಾರು ಅಂತ ಗೊತ್ತಾಗ್ಲಿಲ್ಲ.
ಹೊರಟು ಹೋಗಿ. ಓಹೋ,
ಯಾರು ಅಂತ ಅರ್ಥ ಆಗ್ಲಿಲ್ಲ ಅಲ್ವೋ?
ಆಹಾ,
ಎಲ್ಲವನ್ನ ಅರ್ಥೈಸಿಕೊಳ್ಳುವ ಶಕ್ತಿ ಉಂಟು ಅಂತ ಹೇಳಿದ್ದೇನೆ.
ಹಾ, ಹ್ಮ್,
ಆದರೂ ಕೆಲವೊಮ್ಮೆ ನಿಮ್ಮಂತವರ ವ್ಯವಹಾರ ಎನ್ನುವುದು ಹೀಗೆ ಮೂಢತನದ ವ್ಯವಹಾರ ಆಗುತ್ತದೆ ಎನ್ನುವುದು ಸ್ಪಷ್ಟ ಆಯಿತು.
ಹೌದಾ?
ನಿನ್ನ ಪ್ರಭಾವ ಬೀಸಿದಾಗ ಇನ್ನೊಬ್ಬರಿಗೆ ಮೋಟೆ ಎನ್ನುವುದು ಆವರಿಸ್ತದೆ.
ಹಾ ಹಾ ಹಾ,
ಆದರೆ ನಾನು ಬಂದಾಗ ನಿನಗೆ ಯಾಕೆ ಇಂತಹ ಮೋಟೆ ಬಂತು ಅಂತ ಅರ್ಥ ಆಗುವುದಿಲ್ಲ.
ಹ್ಮ್, ಹಾ,
ಕೇಳಿದೆಯೋ?
ನೀನು ಚಂದ್ರನಿಗೂ ಕೂಡ ಗ್ರಹಣವನ್ನ ತರಬಲ್ಲೆ ಶಕ್ತಿ ಉಂಟು, ಹೌದಲ್ವ?
ಹಾ ಹೌದಯ್ಯ.
ಅದೇ ರೀತಿಯಲ್ಲಿ ಸೂರ್ಯನಿಗೂ ಗ್ರಹಣವನ್ನ ತರಬಲ್ಲೆ
ಅಷ್ಟೇಕೆ ತ್ರಿಮೂರ್ತಿಗಳನ್ನು ಬಿಟ್ಟವ ನಾನಲ್ಲ.
ಅರಿತಿದ್ದೇನೆ.
ಹಾ
ಅದೇ ಸೂರ್ಯನಿಂದ ಹುಟ್ಟಿರುವಂತಹ ವಂಶ ಮನುವಂಶ, ಸೂರ್ಯವಂಶ ಅಥವಾ ಇಕ್ಷ್ವಾಕು ವಂಶ.
ಹ್ಮ್ ಓಹೋ,
ಅಂತಹ ವಂಶದಲ್ಲಿ ಆವಿರ್ಭವಿಸಿದವನಿದ್ದೇನೆ.
ಸೂರ್ಯ ವಂಶಜ ನೀನು.
ಹೆಸರು ಕರೆಯುವುದಕ್ಕೆ ನೇಮಿ ಎನ್ನುವುದಾಗಿ ಹೊತ್ತಿಗೆ ಅಲ್ಲ, ಧರ್ಮರಥ ಅಂತ ಕೊಂಡಾಡ್ತಾರೆ.
ಓಹೋ, ನೇಮಿ. ಸೂರ್ಯನ ಮಗನಾದಂತಹ ನಾನು ಶನಿ.
ನೀನು ಶನಿ, ಹೌದಾ?
ಆ ನೀನು ನೇಮಿ.
ಯಾಕೆ ಅಲ್ವ ನೆನಪು ಮಾಡಿದ್ದದಿಕ್ಕೆ?
ಆ
ನಮ್ಮ ಹಿನ್ನೆಲೆ ಒಂದೇ ಗಟ್ಟಿ ಉಂಟು, ಆದ್ರೆ ಹುಟ್ಟಿಕೊಂಡಂತಹ ಮಕ್ಕಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದದ್ದು ಯಾಕೆ ಅಂತ ಗೊತ್ತಾಗುವುದಿಲ್ಲ.
ಹ್ಮ್ ಆಗಲಿ, ಉದ್ಯೋಗ ಉದ್ದೇಶ ಎನ್ನುವುದು ಬೇರೆ ಬೇರೆ ಇರಬಹುದಲ್ಲ.
ಉದ್ಯೋಗ ಉದ್ದೇಶ ಎನ್ನುವುದು ಬೇರೆ ಬೇರೆ ಇರ್ತದೆ ಸತ್ಯ.
ಆ
ಆದ್ರೆ ಸಣ್ಣವನಾದಂತಹ ನಾನು ದಾರಿ ತಪ್ಪಬೇಕಿತ್ತು, ಅದನ್ನ ಬಿಟ್ಟು ದೊಡ್ಡವನಾದಂತಹ ನೀನು ದಾರಿ ತಪ್ತಾ ಇದೆಯಲ್ಲ ಎನ್ನುವಂತಹ ನೆಲೆಯಲ್ಲಿ ತಡೆಯುವುದಕ್ಕೆ ಬಂದದ್ದು.
ಹ್ಮ್ ಓಹೋ, ಏನೋ ನನಗೆ ಹೇಳುತ್ತಾ ಇದೆಯಾ
ನಿನಗೆ ಹೇಳುವುದಕ್ಕೆ ಬಂದವ.
ನೇಮಿ ಕೇಳು ನೀನು, ನೇಮಿ ಕೇಳು ನೀನು, ತಿಳಿಯಲಾದೆ ನಿಯತಿಯ, ತಿಳಿಯಲಾದೆ ನಿಯತಿಯ. ನೇಮವೀರುವುದಿಲ್ಲ ಎನ್ನ ಭ್ರಮಣಬೇಕೆ.
ನೇಮಿ?
ಹ್ಮ್
ಏನೇ ಆಗಲಿ ಒಬ್ಬ ರಾಜನಾಗಿ ನೀನು ತಿಳಿದುಕೊಳ್ಳಬೇಕಾದದ್ದು
ಹಾ ಯಾವುದು
ಅವರಿಗೆ ಒಬ್ಬೊಬ್ಬರಿಗೆ ಅವರದ್ದೇ ಆದಂತಹ ಕರ್ತವ್ಯ ಎನ್ನುವುದು ಇರ್ತದೆ.
ಆ ಕರ್ತವ್ಯ ಸರಿ ಮಾಡಬೇಕು.
ನನ್ನದ್ದಾದಂತಹ ಕಾರ್ಯದಲ್ಲಿ ಮುನ್ನುಗ್ಗುತ್ತಾ ಇರುವಾಗ ಬಂದು ಅದನ್ನ ತಡೆದಿದ್ದು ಮೊದಲನೆಯ ಅಪರಾಧ ನಿನ್ನಿಂದ.
ಹ್ಮ್ ಹ್ಮ್ ಹೌದಾ?
ಯಾಕೆಂದರೆ ಈಗ ಈ ಭೂಮಿಯಲ್ಲಿ ಯಾವುದೋ ಒಂದು ತೆರನಾದಂತಹ ಪರಿಣಾಮಕ್ಕಾಗಿ ಅದು ನನ್ನ ಉದ್ದೇಶವನ್ನ ಸಾಧಿಸುವುದಕ್ಕಾಗಿ ನಾನು ಮಾಡುತ್ತಾ ಇರುವಾಗ ನೀನು ಬಂದುದು ಎಷ್ಟರ ಮಟ್ಟಿಗೆ ಸರಿಯಾದೀತೋ?
ಹ್ಮ್ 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 ಹ್ಮ್
ಒಬ್ಬ ರಾಜನಾಗಿ ಇದು ನಿನಗೆ ವಿವೇಚನೆ ಬೇಡವೋ?
ಹ್ಮ್
ನೀನು ಮಾಡಿದ್ದು ತಪ್ಪು, ತಪ್ಪು, ತಪ್ಪು.
ನಾನು ಮಾಡಿದ್ದು ತಪ್ಪು ಅಂತ ಹೇಳ್ತೀಯ.
ಹಾ
ದನಿಕಾಮಕ್ಕೆ ಈಡಾಗುವ ಬರಿಯನು, ದನಿಕಾಮಕ್ಕೆ ಈಡಾಗುವ ಪರಿಯನು ಪರಿಹರಿಸಲು ಬಂದೆ, ಪರಿಯನು ಪರಿಹರಿಸಲು ಬಂದೆ. ಪರಿನಿಶ್ಚಯ ಛಲ ರೋಹಿಣಿ ಭಗನೆ ಛಲವಿಡಲು ಗೆದ್ದನ.
ತಪ್ಪು ನಾನು ಮಾಡಿದೆ ಅಂತ ಹೇಳ್ತಿ.
ಹಾ.
ನಿಜವಾಗಿ ತಪ್ಪನ್ನು ನಾನು ಮಾಡುವುದಕ್ಕೆ ಮುಂದಾದದ್ದು ಹೌದು ಅಂತ ಆದ್ರೆ ಯೋಚನೆ ಮಾಡು.
ಹ್ಮ್ ಹಾ.
ಈ ನಕ್ಷತ್ರ ಪುಂಜವನ್ನ ಭೇದಿಸಿ ನಿನ್ನ ಎದುರಿಗೆ ಬರುವುದಕ್ಕೆ ಸಾಧ್ಯ ಇತ್ತೆ ಅಂತ ಮೊದಲ ಆಲೋಚನೆಯನ್ನು ಮಾಡಬೇಕು.
ಹಾ. ಹ್ಮ್ ಹಾ.
ಇನ್ನು ತಾನು ಮಾಡುವ ಕರ್ತವ್ಯ ಅಂತ ಹೇಳ್ತಿ.
ಹಾ.
ಒಬ್ಬೊಬ್ಬರಿಗೆ ಒಂದೊಂದು ಕರ್ತವ್ಯ ಉಂಟು.
ಹ್ಮ್
ಈಗ ರಾಜನಾಗಿ ನನಗೆ ಇದು ಧರ್ಮ.
ಹ್ಮ್ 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 ಹಾ.
ಆ ನೆಲೆಯಲ್ಲಿ ಬಂದವ ಯಾಕೆ? ಈಗ ರಾಜ ಕಾಲಸ್ಯ ಕಾರಣ ಅಂತ ಹೇಳಿದೆ.
ಹೌದು, ಒಪ್ಪೋಣ.
ಒಂದು ಕಾಲದಲ್ಲಿ ಏನಾದ್ರೂ ಒಳ್ಳೇದಾದ್ರೂ ಅದಕ್ಕೆ ರಾಜನೇ ಕಾರಣ, ಕೆಟ್ಟದ್ದಾದ್ರೂ ರಾಜನೇ ಕಾರಣ.
ಹಾ. ಹ್ಮ್
ಈ ಹೊತ್ತಿಗೆ ಕರ್ಮಭೂಮಿಯಲ್ಲಿ ಕೆಟ್ಟದ್ದಾಗುತ್ತಾ ಉಂಟು.
ಹಾ.
ಜನರು ನನ್ನ ಕುರಿತಾಗಿ ಆಡುವುದಕ್ಕೆ ತೊಡಗಿದ್ರು.
ಹ್ಮ್
ಆ ನೆಲೆಯಲ್ಲಿ ಇತ್ತ ಕಡೆಯಲ್ಲಿ ಬಂದೆ.
ಹ್ಮ್
ಏನು ನಾವು ಕೊಡಬೇಕಾದ ಪೂಜೆಯನ್ನು ಸರಿಯಾಗಿ ಕಾಲ ಕಾಲಕ್ಕೆ ನಾವು ಕೊಡ್ಲಿಲ್ಲ.
ಅಯ್ಯೋ ನೇಮಿ,
ನಮ್ಮ ಊರಿನಲ್ಲಿ ಯಾರಾದರೂ ಅಧರ್ಮದ ಮಾರ್ಗವನ್ನು ಹಿಡಿದವರಿದ್ದಾರೆ?
ಹ್ಮ್ ಹಾ ಹಾ.
ಯಾವುದು ಅಲ್ಲ. ನೀನು ಮಾಡಿದ್ದೇನು?
ಹಾ.
ನಿನಗಿರುವಂತಹ ರೋಹಿಣಿ ನಕ್ಷತ್ರದ ಮೇಲಿರುವಂತಹ ಪ್ರೀತಿಯಿಂದ ಇದ್ದಕ್ಕಿದ್ದಾಗೆ ನೀನು ಒಂದು ಮನೆ ಬಿಟ್ಟು ಹಾರಿದ್ದಲ್ವ?
ಹಾ.
ಈಗ ಹಾರಿದ್ದೌದಲ್ವ?
ಹ್ಮ್ ನೇಮಿ, ವಿಷಯ ಏನು ಗೊತ್ತುಂಟ?
ಏನು ಯಾವುದು?
ಕಾಲ ಕಾಲಕ್ಕೆ ಏನು ನಡೆಯಬೇಕೋ ಅದು ಆಗಲೇಬೇಕು.
ಸರಿ.
ಕಾಲ ಕಾಲಾಂತಕನನ್ನೇ ಬಿಟ್ಟವನಲ್ಲ ಈ ಶನಿ.
ಹ್ಮ್ ಹ್ಮ್
ಮುಂದೆ ನಾನು ಕಾಲಿಟ್ಟು ಪ್ರವೇಶಿಸುತ್ತೇನೆ, ಮತ್ತೆ ನೀನು ತಡೆದೆ ಅಂತಾದರೆ ಇದೋ ನಿನ್ನನ್ನು ಬಿಡಲಿಕ್ಕಿಲ್ಲ.
ಹ್ಮ್ ದಂಡಂ ದಶಗುಣಂ ಏನಂತ ತೋರಿಸ್ತೇನೆ.
ಹೌದಾ? ಬಾರ.